ಚಾಮುಂಡೇಶ್ವರಿ ಹಾಡು. ಸಾವಿರ ಮೆಟ್ಟಿಲ ಹತ್ತಿ ಬಂದರೆ ಸನ್ನಿಧಿ ದೊರಕುವುದು, ತಾಯಿಯ ದರುಶನ ದೊರಕುವುದು. ಸಾವಿರ ಬಾರವ ಒತ್ತಿಹ ಮನಕ್ಕೆ ಶಾಂತಿಯು ಲಭಿಸುವುದು, ಚಾಮುಂಡಿ ವರವು ಲಭಿಸುವುದು, ಚಾಮುಂಡಿ ವರವು ಲಭಿಸುವುದು. ದನುಜ ಮಹಿಷನ ದಮನ ಮಾಡಿದ ದುರ್ಗೆಯ ಚರಣವಿದೆ, ಅಸುರ ಮರ್ದಿನಿ ಚರಣವಿದೆ. ನಾಲಿಗೆ ಚಾಚಿ ರಕ್ಕಸದಿಂದ ಹೀರಿದ ರೂಪವಿದೆ, ಶಕ್ತಿಯ ರೂಪ ಸ್ವರೂಪವಿದೆ, ಶಕ್ತಿಯ ರೂಪ ಸ್ವರೂಪವಿದೆ. ಪರ್ವತ ನಂದಿನಿ ನಂದಿತ ಮೋದಿನಿ ಪಾರ್ವತಿ ಆಲಯವು ನಿರ್ಮಲ ಆನಂದಾಲಯವು. ಪುಷ್ಪ ವಿಲೋಚನೆ ಪರಶಿವಲೋಚನೆ ಪರಶಿವಧಾಮವಿದು, ನಿಶ್ಚಲ ಶಾಂತಿ ನಿವಾಸವಿದು, ನಿಶ್ಚಲ ಶಾಂತಿ ನಿವಾಸವಿದು. ಸಾವಿರ ಮೆಟ್ಟಿಲ ಹತ್ತಿ ಬಂದರೆ ಸನ್ನಿಧಿ ದೊರಕುವುದು, ತಾಯಿಯ ದರ್ಶನ ದೊರಕುವುದು. ಸಾವಿರ ಬಾರವ ಒತ್ತಿಹ ಮನಕ್ಕೆ ಶಾಂತಿಯು ಲಭಿಸುವುದು, ಚಾಮುಂಡಿ ವರವು ಲಭಿಸುವುದು, ಚಾಮುಂಡಿ ವರವು ಲಭಿಸುವುದು. ಕರ್ಪೂರದಾರತಿ ಹೊಂಬೆಳಕಲ್ಲಿ ಕಣ್ತುಂಬ ನೋಡುವೆನು, ಅಂಬೆಯ ಕೀರ್ತಿಯ ಪಾಡುವೆನು. ತಾನಾಗಿ ಬಂದ ಸಂತೋಷದಿಂದ ಮೈಯನ್ನು ಮರೆಯುವೆನು, ಪಾದಕ್ಕೆ ತಲೆಬಾಗಿ ನಮಿಸುವೆನು, ಪಾದಕ್ಕೆ ತಲೆಬಾಗಿ ನಮಿಸುವೆನು. ಸಾವಿರ ಮೆಟ್ಟಿಲ ಹತ್ತಿ ಬಂದರೆ ಸನ್ನಿಧಿ ದೊರಕುವುದು, ತಾಯಿಯ ದರ್ಶನ ದೊರಕುವುದು. ಸಾವಿರ ಬಾರವ ಒತ್ತಿಹ ಮನಕ್ಕೆ ಶಾಂತಿಯು ಲಭಿಸುವುದು, ಚಾಮುಂಡಿ ವರವು ಲಭಿಸುವುದು, ಚಾಮುಂಡಿ ವರವು ಲಭಿಸುವುದು.